ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, i20 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, 2017, ಸೆಕೆಂಡ್ ಓನರ್.
ಓನರ್ಶಿಪ್ ಎಷ್ಟು ಅಂದ್ರೆ?
Sports sir.
Fourth. Documents running ಇದೆ ಗಾಡಿದು?
ಹೌದು ಸರ್.
ಲೋನ್ ಏನಾಯ್ತು ಗಾಡಿ ಮೇಲೆ?
ಸರ್, ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್ ಐತೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1 ಲಕ್ಷ ಹೊಡಿತು.
Tyre condition?
ಹ್ಞೂ.
ಟೈರ್ ಕಂಡೀಷನ್ ಎಷ್ಟಿದೆ?
ಟೈರ್ ಫ್ರಂಟ್ ಹೊಸ ಇದೆ ಸರ್.
ಫ್ರಂಟ್ ಹೊಸ್ತ ಐತೆ.
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
Sir, AC, power steering, four door power window, central locking ಎಲ್ಲ ಇದೆ ಸರ್.
i20 sports ಆಯ್ತು?
ಹಾಂ sir.
i20 sports variant.
ಹೌದು ಸರ್, ಹೌದು.
ಪೆಟ್ರೋಲ್ ಸರ್ ಗಾಡಿದು?
ಡೀಸೆಲ್.
ಡೀಸೆಲ್ ವೆಹಿಕಲಾ?
ಹ್ಞೂ.
ಬರ್ತದೆ ಸರ್ ಮೈಲೇಜ್ ಗಾಡಿ?
ಸರ್, 22 ಬರ್ತಿದೆ ಸರ್.
22.
ಹ್ಞೂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನೂ ಇಲ್ಲ ಸರ್.
ಬಡಿ ನೀಟಾಗೈತೆ.
ಹೌದು ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ.
ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್ ಸರ್, ಲೋಕಲ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, 5,50,000 ಹೇಳ್ತೀವಿ ಸರ್.
5.5.
5.5.
ಲೋನ್ ಆಪ್ಷನ್ ಏನಾರು ಐತೆ ಗಾಡಿಗೆ?
ಲೋನ್ ಆಪ್ಷನ್ ನೀವು ಮಾಡಿಸ್ಕೊಂಬಂದ್ರೆ ಲೋನ್ ಕೊಡ್ತೀವಿ ಸರ್ ಬೇಕಾದ್ರೆ.
ಹ್ಞೂ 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 ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ. ಸರ್, ಒಂದು 5.10ಕ್ಕೆ ಕೊಡ್ತೀವಿ ಸರ್.
ಒಂದು 5.10 ಫೈನಲಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ ಸರಿ.
Thank you.